ಹೇಳ್ರಿ, ಏನಾದ್ರು ಕೇಳಾಗಿದ್ದು ಕೇಳಿ.
ಸರ್, ಈಗ ಯಡಿಯೂರಪ್ಪನವ್ರ ಪ್ರಕರಣದಲ್ಲಿ ಅವ್ರಿಗೆ ಬೇಲ್ ಸಿಕ್ಕಿದೆ ಬಿಟ್ಟ ಅವ್ರು ಬಂಧಿಸಬಾರ್ದು, ಅವ್ರ ವಿಚಾರಣೆಗೆ ಬರಲಿ, ಹಾಜರಾಗಲಿ.
ಗೊತ್ತಿಲ್ಲ, ಕೋರ್ಟ್ನ ಆದೇಶದ ಬಗ್ಗೆ ನಾನೇನು ಕಾಮೆಂಟ್ ಮಾಡಕ್ ಹೋಗಲ್ಲ. ಬೇಲ್ ಕೊಟ್ಟಿದ್ರೆ ಕೊಟ್ಟಿದ್ದಾರೆ ಅಷ್ಟೇ.
ಅಲ್ಲ, ಯಾಕಂದ್ರೆ ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ಇದರಿಂದ ರಾಜಕೀಯದ ಷಡ್ಯಂತ್ರ ಇದೆ, ಸರ್ಕಾರ ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಾ ಇದೆ, ಯಡಿಯೂರಪ್ಪ ಕೇಸ್ ವಿಚಾರಣೆ ಮಾಡಿಸ್ತಾರೆ.
ಯಾರು ಕಂಪ್ಲೇಂಟ್ ಕೊಟ್ಟಿರೋದು?
ಹೆಣ್ಮಗಳು ಸಂತ್ರಸ್ತ.
ಸರ್ಕಾರನೇ ಕೊಟ್ಟಿದ್ದದ ಕಂಪ್ಲೇಂಟ?
ಅಲ್ಲ ಸರ್, ಅವ್ರುಗಳ ಅಲಿಗೇಷನ್ ಇರೋ ಸರ್, ನಿನ್ನೆಯಿಂದನೂ ಕೂಡ ಇದನ್ನ ಅವರು ಪ್ಲೇ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಸೇ ತರಾತುರಿಲೆ ಮಾಡ್ತಾ ಇದೆ, ಪ್ಲಾನ್ ಮಾಡಿ ಅಂತ.
ನೋಡಪ್ಪ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ದ್ವೇಷದ ರಾಜಕಾರಣ ಮಾಡಲ್ಲ. ನಂಬರ್ 1. ನಾವು ಯಾವತ್ತೂ ಕೂಡ ಕಾನೂನು ರೀತಿ ಕೆಲಸ ಮಾಡೋ ಪೊಲೀಸ್ ಕಾನೂನು ರೀತಿ ಕೆಲಸ ಮಾಡಿದ್ರೆ ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ. ನಂಬರ್ 2. ನಂಬರ್ 3, ಕೋರ್ಟ್ನಲ್ಲಿ ಏನು ಆದೇಶ ಆಗ್ತದೆ ಅದನ್ನು ಎಲ್ಲರೂ ಒಪ್ಕೋಬೇಕಾಗ್ತದೆ. ಕೋರ್ಟ್ನ ಆದೇಶದ ಪ್ರಕಾರ ನಡ್ಕೋಬೇಕಾಗ್ತದೆ.
ದೇವೇಗೌಡರು ಫ್ಯಾಮಿಲಿಯನ್ನ ಮುಗಿಸೋ ಪ್ರಯತ್ನವನ್ನ ಮಾಡಿದ್ರು, ಅದರ ಸಕ್ಸಸ್ ಆಗಲಿಲ್ಲ ಕಾಂಗ್ರೆಸ್ ಅವರು. ಈಗ ಯಡಿಯೂರಪ್ಪನವರು ಶುರು ಮಾಡಿದ್ದಾರೆ ಅಂತ ಹೇಳ್ತಾರೆ ಸೆಂಟ್ರಲ್ ಮಿನಿಸ್ಟರ್ ಕುಮಾರಸ್ವಾಮಿ.
ಯಾರು ಹೇಳಿದ್ರು?
Central minister Kumaraswamy.
ಎಲ್ಲಿ ಹೇಳಿ ನೀವು? ಬರೀ ನಿಮಗೆ ಮೀಡಿಯಾದವ್ರಿಗೆ ಅವ್ರು ಹಿಂಗೆ ಹೇಳಿದ್ರು, ಅವತ್ತು ನೀವೇನು ಹೇಳ್ತೀರಿ?
ಈಗ ಜಸ್ಟ್
ಸರ್, ಅವರು ನಿಮ್ಮ
ಅಲ್ಲ, ಇವ್ರು ಹೆಂಗೆ
ಸರ್, ಅವ್ರು ವಿರೋಧ
ಮೇಲೆ ಮಾಡಿರೋ ಅಲಿಗೇಷನ್
ಹೇಳಿದ್ರು,
ಪಕ್ಷವಾಗಿ ಸರ್, ಅವ್ರು ವಿರೋಧ ಪಕ್ಷವಾಗಿ
ಸರ್ ಅದು.
ಇನ್ನೇನು ಬೇರೆ ಏನು ಕೇಳಕ್ ಬರೋದಿಲ್ಲ ನಿಮಗೆ.
ಅಲ್ಲ, ಅವ್ರು ವಿರೋಧ ಪಕ್ಷವಾಗಿ ಮಾತಾಡ್ತಾ ಇದಾರಲ್ಲ ಸರ್, ವಿರೋಧ ಪಕ್ಷವಾಗಿ ಅವ್ರ ಹತ್ರ ಸ್ಟೇಟ್ಮೆಂಟ್ ಮಾಡ್ತಾರೆ
ಕೇಳ್ರಿ, ಇಲ್ಲಿ ಆ ವಿರೋಧ ಪಕ್ಷದವ್ರು ಇದ್ರೆ ಅವ್ರಿಗೆಲ್ಲ ಹೇಳ್ದಕ್ಕೆಲ್ಲ ಉತ್ತರ ಕೊಡಬೇಕು ಅಂತ ಎಲ್ಲೂ ಇಲ್ಲ. ನಿಮಗೆ ಅವ್ರು ಹಿಂಗೆ ಹೇಳಿದ್ರು, ನೀವೇನು ಹೇಳ್ತೀರಿ? ನೀವೇನು ಹೇಳ್ತೀರಿ, ಅವ್ರು ಹಂಗೆ ಹೇಳ್ತಾರೆ.
ಅಲ್ಲ, ಅದ್ರ ಆಚೆಗೂ ಕೇಳ್ತೀವಿ ಸರ್.
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಟಿವಿ ಅವ್ರಿಗೆ.
ಇಲ್ಲ ಇಲ್ಲ, ಅದ್ರ ಆಚೆಗೂ ಕೇಳ್ತೀವಿ ಈಗ, ಅದ್ರ ಆಚೆಗೂ ಕೇಳ್ತಿದೀವಿ ಸರ್.
ಅದು ಬಿಟ್ರೆ ಈಗ ಬರದ್ದು ವಿಚಾರ ಇದೆ ಸರ್, ಈಗ ಮುಂಗಾರು ಕೂಡ
ಅದು
ಕೇಳ್ರಿ, ಇಲ್ಲಿ
ಕೈ ಕೊಟ್ಟಿದೆ ಅಂತ ಹೇಳ್ತಾ
ಗಂಭೀರವಾದಂತ ವಿಚಾರ ಸರ್.
ನಾವು ಯಾವತ್ತೂ ಕೂಡ ಪತ್ತೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ಇದ್ದಾರೆ ಎಲ್ಲ ಕಡೆ.
Sir.
We are not going to do vindictive politics. We are respecting rule of law. We are respecting law of the land. Whatever law says, will go by it.
Sir, Darshan ಅವ್ರ ವಿಚಾರದಲ್ಲಿ ಸರ್, ಠಾಣೆಯ ಸುತ್ತ ಶಾಮಿಯಾನ ಕಟ್ಟ ಅಗತ್ಯ ಏನ್ ಕಾಣ್ತಾ ಇತ್ತು ಸರ್?
We are law abiding citizens. ಗೊತ್ತಿಲ್ಲ, ಪೊಲೀಸ್ನವರು ಏನು ತೀರ್ಮಾನ ಮಾಡಿದಾರೋ ನನಗೆ ಗೊತ್ತಿಲ್ಲ.
ಠಾಣೆ ಸುತ್ತ
ನಮ್ಮನ್ನೇನು ಕೇಳ್ಕೊಂಡು ಮಾಡಿಲ್ಲ.
ಜನಸಾಮಾನ್ಯ ತೊಂದರೆ ಆಗ್ತಿದೆ ಸರ್ ಅಲ್ಲಿ.
ಆ?
ಜನಸಾಮಾನ್ಯ ಸ್ಟೇಷನ್ ಹೋಗೋದು ತೊಂದರೆ ಆಗ್ತಾ ಇದೆ.
ಅಲ್ಲಿ ರೋಡ್ ಕೂಡ ಬ್ಲ್ಯಾಕ್ ಮಾಡ್ಕೊಂಡು
ಗೊತ್ತಿಲ್ಲ ನನಗೆ ಯಾರು ಕಂಪ್ಲೇಂಟ್ ಮಾಡಿಲ್ಲ ಜನಸಾಮಾನ್ಯರು ತೊಂದರೆ ಆಗಿದೆ ಅಂತೇಳಿ. ನೀವು ಹೇಳೋದು ಬಿಟ್ಟರೆ ಬೇರೆ ಯಾರು ಬಂದು ನನಗೆ ಹೇಳಿಲ್ಲ.
ಅಲ್ಲ, ಬೆಳಗ್ಗೆಯಿಂದ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರೆ ಸರ್, ಜನ ಹೇಳ್ತಾ ಇದ್ದಾರೆ ಸರ್.
ಸರ್, ಈಗ ಇದೇ ಸರ್ ಸರ್ ಸರ್
ಮೀಡಿಯಾದವ್ರು ಕೇಳ್ಕೊಂಡೆಲ್ಲ ನಾನು
ಅಲ್ಲ, ಜನರೇ ಹೇಳ್ತಾರೆ
ಅಲ್ಲ, ಜನ ಹೇಳ್ತಾ
ಮಾಡೋಕ್ಕಾಗತ್ತಾ?
ಸರ್, ಜನ ಹೇಳ್ತಾರೆ ಸರ್, ಹೋಗಕ್ ಆಗ್ತಾ ಇಲ್ಲ ಅಂತ.
ಇದ್ದಾರೆ ಮೀಡಿಯಾದಲ್ಲಿ.
ಕೇಳಪ್ಪ, ಇಲ್ಲಿ ಸಾಮಾನ್ಯ ಜನರಿಗೋಸ್ಕರ ನಾವು ಸರ್ಕಾರ ಮಾಡೋದು. ಸಾಮಾನ್ಯ ಜನ ಏನು ಹೇಳ್ತಾರೆ ಹಂಗೆ ಕೇಳ್ತೀವಿ.
ಸರ್, ಇದೇ ಪ್ರಕರಣದಲ್ಲಿ ಸಾಕಷ್ಟು ಜನ ತಮ್ಮ ಹತ್ರ ಬಂದಿದ್ರು, ದರ್ಶನ್ ಅವ್ರ ಪರವಾಗಿ ಲಾಬಿ ಮಾಡ್ಲಿಕ್ಕೆ ಪ್ರಭಾವಿಗಳು ಬಂದಿದ್ರು, ಪ್ರಭಾವ ಬೀರ್ಲಿಕ್ಕೆ ಅನ್ನೋದು ಒಂದು ಸುದ್ದಿ ಆಗಿತ್ತು ಸರ್.
ಸುದ್ದಿ ಅಷ್ಟೇ, ಯಾರೂ ಬಂದಿಲ್ಲ ನನ್ನ ಹತ್ರ.
ಯಾರು ಬಂದಿದ್ರ ಸರ್?
ಸುದ್ದಿ ಆಗಿತ್ತು ಅಂತ ಯಾಕೆ ಕೇಳ್ತೀಯ?
ಅಲ್ಲಲ್ಲ, ಆ ತರದ ಒಂದು ನಡೆದಿದೆ.
ಆ ತರದ ಸುದ್ದಿ ಬಂದಿತ್ತು ಸರ್, ಆ ತರದ ಸುದ್ದಿ ಹೊರಗಡೆ ಬಂದಿತ್ತು.
ನೋ, ಕೇಳಪ್ಪ, ಈಗ ಹಿಂಗಂದ್ರೆ ಇವ್ರ ಪರ ಸಹಾಯ ಮಾಡ್ತೀರಿ ಅಂತೀರಿ, ಹಂಗಂದ್ರೆ ಅವ್ರಿಗೆ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತೀರಿ. ನೀವು ಏನು, I can't understand you people.
ಅಲ್ಲ,
ಅಲ್ಲ ಸರ್, ಇವಾಗ ಒಂದು ಸೂಕ್ಷ್ಮ
ಅವ್ರಿಗೆ ಇನ್ಫ್ಲೂಯೆನ್ಸ್ ಅಂತೂ ಇದ್ದೇ
ಕ್ವಶನ್
ಕೇಸು ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ತುಂಬಾ ಜನ ಬರ್ತಿದ್ದಾರೆ ತಮ್ಮ ಹತ್ರ ಅಂತ.
ಇತ್ತು ಸರ್. ಕಾಂಗ್ರೆಸ್ನವ್ರ ಜೊತೆಗೆ ತುಂಬಾ ಜನ ಜೊತೆಗೆ ಕಾಂಗ್ರೆಸ್ನವ್ರ ಜೊತೆ.
ನೋಡ್ರಿ, ಬಿಜೆಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು, ಗೊತ್ತಾಯ್ತಾ?
ಸರಿ,
ಕಾನೂನು ರೀತಿ ಕಾನೂನು ಬಿಟ್ಟು ಬೇರೆ ಏನು ಮಾಡಕ್ ಹೋಗಲ್ಲ.
ಸೆಂಟ್ರಲ್
ನಾವು ಯಾವುದೇ ದ್ವೇಷದ ರಾಜಕಾರಣ ಮಾಡಲ್ಲ.
ಸರ್, ಈಗ ಮೈಸೂರು ಲೋಕಸಭಾ ಚುನಾವಣೆ ವಿಚಾರ ಸರ್, ಮೈಸೂರು ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ರಿ, ಯಾಕಂದ್ರೆ ಬಹಳ ದಿನ ಆದ್ಮೇಲೆ ಹತ್ರ ಬಂದಿರೋದನ್ನ ಕೇಳ್ತಾ ಇದ್ದೀವಿ, ಬಟ್ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗಿದೆ.
ಸೆಂಟ್ರಲ್ ಮಿನಿಸ್ಟರ್ ಶೋಭಾ ಕರಂದ್ಲಾಜೆ ಹೇಳ್ತಾ ಇರೋದು ಏನಂದ್ರೆ,
ಹೌದು, ನಮ್ಮ ದೊಡ್ಡ ಮಟ್ಟದಲ್ಲಿ ಹಿನ್ನಡೆಯಾಗಿಲ್ಲ.
ಅಲ್ಲ, 1.5 ಲಕ್ಷ, ಅಲ್ಲ 1.5 ಲಕ್ಷ
1ರಿಂದ 9 ಗೆದ್ದವರು ದೊಡ್ಡ ಮಟ್ಟದ ಹಿನ್ನಡೆನ?
ಸರ್ ಮೈಸೂರು,
ಮೈಸೂರು ಸರ್.
ಮೈಸೂರು
ಸರ್ ಮೈಸೂರು ವಿಚಾರನ ಸರ್.
ಮೈಸೂರಲ್ರಿ, 1ರಿಂದ 9 ಗೆದ್ದವರು.
ಸರ್ ಸರ್ ನಾನು ಕೇಳ್ತಿದ್ದು ಮೈಸೂರ್ದು ಸರ್, ನಾನು ಕೇಳ್ತಿದ್ದು ಮೈಸೂರು
ಹೋದ್ ಸಾರಿ ಚಾಮರಾಜ ಸೋತಿದ್ದೋ ನಾವು, ಗೆದ್ದಿದ್ದೀವಲ್ಲ.
ಸರ್, ನಾನು ಕೇಳ್ತಿದ್ದು ಮೈಸೂರು ಸರ್.
ಚಾಮರಾಜನಗರ ಸೋತಿದ್ವಲ್ವೇನ್ರಿ?
ಹೌದು ಸರ್, ಅದು ಕರೆಕ್ಟ್ ಸರ್.
ಈ ಸಾರಿ ಗೆದ್ದಿದ್ದೀವಲ್ಲ.
That also part of Mysore.
Mysuru 1.5 lakh, Mysuru 1.5 lakh.
It's part of Mysore. See, ನಾನು ಈಗಾಗಲೇ ಹೇಳಿದ್ದೀನಿ, ರಿಯಾಕ್ಟ್ ಮಾಡಿದ್ದೀನಿ. ನಮ್ಮ ನಿರೀಕ್ಷೆ ರೀತಿಯಲ್ಲಿ ಬಂದಿಲ್ಲ, ಸೀಟ್ ಬಂದಿಲ್ಲ. ಮೈಸೂರು ಸೋತಿರೋದು ಸತ್ಯ, ಚಾಮರಾಜ ಗೆದ್ದಿರೋದು ಸತ್ಯ, ಚಾಮರಾಜನಗರ ಗೆದ್ದಿರೋದು ಸತ್ಯ.
Hassan ಸೋತಿರೋದು ಸರಿ.
ಹಾಗೇನೆ ಒಂದು ಸೀಟ್ನಿಂದ 9 ಸೀಟ್ ಗೆದ್ದಿದ್ದೀವಿ.
ಹೌದು ಸರ್.
ಆಮೇಲೆ ವೋಟ್ ಪರ್ಸೆಂಟೇಜ್ ಇದೆಯಲ್ಲ, ನಾವು 13% ಹೆಚ್ಚಾಗಿ ತಗೊಂಡಿದ್ದೀವಿ.
ಇನ್ಕ್ರೀಸ್
ಅದರಿಂದ ಹಾಗಂತೇಳಿ ನಾವು ಬೆಂತಟ್ಗಳಕ್ಕೆ ಹೋಗ್ತಾ ಇಲ್ಲ. ಸೊ ನಮ್ಮ ಪರ್ಫಾರ್ಮೆನ್ಸು ಕಳೆದ ಬಾರಿಗಿಂತ ಚೆನ್ನಾಗಿದೆ, ಆದರೆ ನಮ್ಮ ನಿರೀಕ್ಷೆ ರೀತಿನಲ್ಲಿ ಆಗಿಲ್ಲ.
ಏನ್ ಕಾರಣ ಆಯ್ತು ಅಂತ ಸರ್?
ಸರ್ ಈಗ ರಿಸಲ್ಟ್ ಬಂದು
ಏನ್ ಕಾರಣ ಆಯ್ತು ಅಂತ?
ಕಾರಣ ನಿನಗೆ ಹೇಳಲ್ಲ ನಾನು, ನಮ್ಮ
ಸರ್, ಇಲ್ಲ ಸರ್,
ಸರ್, ಈಗ
ಪಾರ್ಟಿನಲ್ಲಿ ಹೇಳ್ತೀನಿ.
ಸರ್ ಈಗ ರಿಸಲ್ಟ್
ಸಹಜವಾಗಿರುತ್ತೆ
ನಿನಗೆಲ್ಲ ಹೇಳಲ್ಲ,
ಗ್ಯಾರಂಟಿಗಳ ವಿಚಾರದಲ್ಲಿ ಸರ್,
ಸರ್ ರಿಸಲ್ಟ್ ಆಧಾರದ
ಮೈಸೂರಿಂದು.
ನಿನಗೆಲ್ಲ ಹೇಳಲ್ಲ,
ಮೇಲೆ
ಸರ್
ಪಾರ್ಟಿನಲ್ಲಿ ಹೇಳ್ತೀನಿ ನಾನು.
ಸರ್ ಈಗ ರಿಸಲ್ಟ್ ಬಂದಾದ ನಂತರದಲ್ಲಿ
ಸರ್ ಈಗ ಗ್ಯಾರಂಟಿಗಳ ವಿಚಾರದಲ್ಲಿ ತೊಂದರೆ ಆಗುತ್ತೆ ಸರ್.
ಮೀಡಿಯಾದವ್ರ ಮುಂದೆ ಎಲ್ಲ ಚರ್ಚೆ ಮಾಡಲ್ಲ ನಾನು.
ಸರ್ ಸರ್ ಈಗ ಗ್ಯಾರಂಟಿ ವಿಚಾರದಲ್ಲಿ ಏನೋ ಬದಲಾವಣೆ ಆಗೋ ಥರದಲ್ಲಿ ಏನಾದರೂ ಇದೆಯಾ ಸರ್? ಗ್ಯಾರಂಟಿ, 5 ಗ್ಯಾರಂಟಿ ವಿಚಾರ,
ಯಾವುದು?
5 ಗ್ಯಾರಂಟಿ
5 ಗ್ಯಾರಂಟಿ, ಯಾಕಂದ್ರೆ ಕೆಲವರು ಅದು ಮರುಪರಿಶೀಲಿಸಿ ಅಂತ ಹೇಳ್ತಾರೆ, ನಿಮ್ಮ ಪಾರ್ಟಿಯವರು
ನಿಮ್
ಯಾರು
ಹೇಳ್ತಾ ಇದ್ದಾರೆ.
ಪಕ್ಷದವರು
ಹೇಳಿದವರು?
ಹಾಗಾಗಿ
ಯಾರು?
ಲಕ್ಷ್ಮಣ್ ಅವರು ಹೇಳಿದ್ರು ಸರ್.
5 ಗ್ಯಾರಂಟಿಗಳು ಕೂಡ ಮುಂದುವರಿತವೆ,
ಪರಿಶೀಲನೆ ಆ ಥರದ್ದು ಏನಾದ್ರು ಇದೆಯಾ ಅಂತ ಸರ್?
ಯಾವ ಥರದ್ದು
ಮುಗಿತಲ್ಲ, ಮುಂದುವರಿತಾನೆ.
ಪುನಃ ಮುಂದುವರಿತವೆ ಅಂತಂದ್ರೆ ಇನ್ನೊಂದು ಕ್ವಶನ್ ಯಾಕೆ ಕೇಳ್ತೀರಿ?
ಓಕೆ ಸರ್.
5 ಗ್ಯಾರಂಟಿಗಳು ಕೂಡ ಮುಂದುವರಿತವೆ. ಅದು ಬಡವರ ಪ್ರೋಗ್ರಾಮು, ಚುನಾವಣೆಗೋಸ್ಕರ ಮಾಡಿದ್ದಂಥ ಪ್ರೋಗ್ರಾಮ್ ಅಲ್ಲ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಲಿಕ್ಕೆ ಮಾಡಿರ್ತಕ್ಕಂಥ ಪ್ರೋಗ್ರಾಮ್. ಅದರಿಂದ ಆ ಕಾರ್ಯಕ್ರಮಗಳು, ಬಡವರ ಕಾರ್ಯಕ್ರಮಗಳನ್ನು ನಿಲ್ಲಿಸಲ್ಲ.
ಸರ್, ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಸರ್. ಮಳೆ ನಿರೀಕ್ಷೆ ಪ್ರಮಾಣವಾಗಿ ಬೀಳ್ತಾ ಇಲ್ಲ, ಡ್ಯಾಮ್ಗಳಿಗೆ ನೀರು ಬರ್ತಾ ಇಲ್ಲ.
ಜೂನ್ 15 ಆಯ್ತು, ನಿರೀಕ್ಷಿತ ಪ್ರಮಾಣದಲ್ಲಿ ಮಳೆ ಆಗ್ತಾ ಇಲ್ಲ. ಆ ಮೋಡ ಬಿತ್ತನೆ ಏನಾರು ಮಾಡ್ತೀರಾ ಅಂತ?
ನೋಡೋಣ, ಇನ್ನೂ ಇದೆಯಲ್ಲ ಈ ತಿಂಗಳು, ಇನ್ನೂ 10 ದಿನ ಇದೆಯಲ್ಲ.
ಇಲ್ಲ, ಮೋಡ ಬಿತ್ತನೆ ಆತರ ಮೋಡ ಬಿತ್ತನೆ ಮಾಡ್ತೀರಾ, ಅದೇನಾರು ಗುರಿ
ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡ ಇರಬೇಕು. ಮೋಡ ಬಿತ್ತನೆ ಅಂದ್ರೇನು? ಮೋಡ ಇದ್ರಲ್ಲೂ ಬಿತ್ತನೆ ಮಾಡೋದು.
ಅದೇ ಆ ತರ ಏನಾರು ಉದ್ದೇಶ
ನಿನ್ಗೆ ಅರ್ಥ ಮಾಡ್ಕೊಳ್ಳಯ್ಯ, ಮೋಡ ಬಿತ್ತನೆ ಅಂತಂದರೆ ಮೋಡ ಇದ್ದರೆ ಬಿತ್ತನೆ ಮಾಡೋದು, ಮೋಡನೇ ಇಲ್ಲಿವ್ರು ಬಿತ್ತನೆ ಹೆಂಗೆ ಮಾಡ್ತೀರಿ? ನಾವು ನೋಡೋಣ ಅದನ್ನು, ಟೆಕ್ನಿಕಲ್ ಪರ್ಸನ್ಸ್ ಹತ್ರ ಕೇಳೋಣ. I am not an expert on that technical person.
Sir, 7ನೇ ವೇತನ ಆಯೋಗದ ಬಗ್ಗೆ ಬಹಳ ನಿರೀಕ್ಷೆಯಲ್ಲಿದ್ದಾರೆ ಸರ್ಕಾರಿ ನೌಕರರು.
ನಾವು ಸರ್ಕಾರ ತೀರ್ಮಾನ ತಗೊಂಡು.